ಕನ್ನಡಮ್ಮನ ಹರಕೆ ಪ್ರಶ್ನೋತ್ತರಗಳು. ಭಾಷಾ ಚಟುವಟಿಕೆ. ಮಾದರಿಯಂತೆ ಕೊಟ್ಟಿರುವ ಪದಗಳಿಗೆ ಪ್ರಾಸಪದ ಬರೆಯಿರಿ. ಮಾದರಿ: ದಮ್ಮಯ್ಯ ಕಂದಯ್ಯ. ಹೋರಾಡು ಕಾಪಾಡು, ಬಾಯಿಗೆ ಮೇಗೆ, ಬಾಳ್ಗೆ ಏಳ್ಗೆ, ಚಿನ್ನ ರನ್ನ. ಕೊಟ್ಟಿರುವ ಪದಗಳಲ್ಲಿ ಬರಹದ ಸರಿಯಾದ ರೂಪವನ್ನು ಆರಿಸಿ ಬರೆಯಿರಿ. ಹೋರಾಡು ಹೋರಾಡು, ಸರಿಯಾದ ಪದ ಹೋರಾಡು. ಹರಕೆ ಹರಕೆ, ಸರಿಯಾದ ಪದ ಹರಕೆ. ಆನಂದ ಆನಂದ, ಸರಿಯಾದ ಪದ ಆನಂದ. ಅಯ್ಯೋ ಅಯ್ಯೋ, ಸರಿಯಾದ ಪದ ಅಯ್ಯೋ. ಹಾಲು ಹಾಲು, ಸರಿಯಾದ ಪದ ಹಾಲು. ಅಪ್ಪುಗೆ ಅಪ್ಪುಗೆ, ಸರಿಯಾದ ಪದ ಅಪ್ಪುಗೆ. ಕೊಟ್ಟಿರುವ ಒತ್ತಕ್ಷರಗಳನ್ನು ಗಮನಿಸಿ. ವೃತ್ತದೊಳಗೆ ಸಜಾತಿ ಒತ್ತಕ್ಷರ ಹಾಗೂ ಚೌಕದಲ್ಲಿ ವಿಜಾತಿ ಒತ್ತಕ್ಷರಗಳನ್ನು ಬರೆಯಿರಿ. ಮಕ್ಕಳೇ, ಇಲ್ಲಿ ಕಪ್ಪು ಅಕ್ಷರಗಳಲ್ಲಿ ಸಜಾತಿ ಒತ್ತಕ್ಷರ ಹಾಗೂ ಕೆಂಪು ಅಕ್ಷರಗಳಲ್ಲಿ ವಿಜಾತಿ ಒತ್ತಕ್ಷರಗಳನ್ನು ಬರೆಯಲಾಗಿದೆ, ಗಮನಿಸಿ.